ಎಲ್ಲರಿಗೂ ನಮಸ್ಕಾರ, ಶುಭ ದಿನ. ನಾವು ಹಿಂದಿನ ವಿಡಿಯೋದಲ್ಲಿ ಬಿಲ್ವಪತ್ರೆ ಮಹತ್ವ ಮತ್ತು ಶನೀಶ್ವರ ಪರಮೇಶ್ವರನನ್ನು ಬಿಲ್ವಪತ್ರೆ ವೃಕ್ಷದಲ್ಲಿ ಯಾವ ರೀತಿ ಬಂಧಿಸಿಟ್ಟಿದ್ದ ಮತ್ತು ಶನಿ ಶನೀಶ್ವರನ ಆದದ್ದು ಹೇಗೆ, ಹೀಗೆ ಸುಮಾರಷ್ಟು ವಿಷಯಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಈಗ ನೋಡಿ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಹೀಗೆ ಒಂದು ಬಿಲ್ವ ದಳವನ್ನು, ಒಂದು ಬಿಲ್ವ ಪತ್ರೆಯನ್ನು ನಾವು ಶಿವನಿಗೆ ಅರ್ಪಿಸೋದ್ರ ಮೂಲಕ ಏನು ಮಾಡ್ಬೋದು, ಮೂರು ಜನ್ಮದಲ್ಲಿ ಪ ಮಾಡಿರುವ ಪಾಪಗಳನ್ನು ತೊಳ್ಕೊಳ್ಬೋದು. ಮತ್ತು ಕೋಟಿ ಕನ್ಯಾ ಮಹಾದಾನಂ ಏಕಬಿಲ್ವಂ ಶಿವಾರ್ಪಣಂ, ಒಂದೇ ಕನ್ಯೆ ದಾನ ಮಾಡಿದರೆ ಎಷ್ಟೊಂದು ಪುಣ್ಯ ಪ್ರಾಪ್ತಿ ಆಗತ್ತಲ್ಲ, ಅದೇ ಥರ ಕೋಟಿ ಕನ್ಯಾದಾನಂ ಅಷ್ಟು ಮಹಾ ಪುಣ್ಯ ಫಲ ಪ್ರಾಪ್ತಿ ಆಗತ್ತೆ ಅಂತೇಳಿ ಈ ಒಂದು ಬಿಲ್ವಾಷ್ಟಕಂ ಸ್ತೋತ್ರದಲ್ಲಿ ಈ ಬಿಲ್ವಪತ್ರೆಯ ಮಹಿಮೆಯನ್ನು ಎಷ್ಟು ಹೇಳಿದ್ರೂ ಕಡಿಮೆನ. ಹೀಗೆ ಸುಮಾರಷ್ಟು ತೀರ್ಥಕ್ಷೇತ್ರಗಳ ಒಂದು ದರ್ಶನದಿಂದ ಏನು ಪುಣ್ಯ ಫಲ ಸಿಗುತ್ತಲ್ಲ, ಈ ಒಂದು ಬಿಲ್ವ ವೃಕ್ಷವನ್ನು ನೋಡಿದ ತಕ್ಷಣ ಆ ಎಲ್ಲ ಪುಣ್ಯ ಫಲವನ್ನು ನಾವೇನು ಮಾಡ್ಬೋದು, ಪ್ರಾಪ್ತಿಯನ್ನು ಮಾಡ್ಕೋಬಹುದು. ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಎಷ್ಟೊಂದು ಪ್ರಿಯವಾದ ಬಿಲ್ವ ವೃಕ್ಷ ಅಂಥೇಳಿ. ಈ ಬಿಲ್ವ ಪತ್ರೆ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಪತ್ರೆ ಪುಷ್ಪಗಳು ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ಅದರಲ್ಲಿ ದತ್ತೂರ ಅಂತ ನೀವು ನೋಡಿರ್ಬೋದು, ದತ್ತೂರ ಕಾಯಿ ಸಿಗುತ್ತೆ. ದತ್ತೂರ ಕಾಯಿ ಮತ್ತು ದತ್ತೂರ ಹೂವು ಸಹಿತ ಭಗವಂತನಿಗೆ ತುಂಬ ಇಷ್ಟವಾದದ್ದು. ಇನ್ನು ತುಂಬೆ ಹೂವು ಅಂತ ಸಿಗುತ್ತೆ, ಅದನ್ನು ಸಹಿತ ನಾವು ಶಿವನಿಗೆ ಏರ್ ಅರ್ಪಿಸಬಹುದು. ಮತ್ತು ಬಿಳಿ ಎಕ್ಕದ ಗಿಡ, ಅದರ ಹೂವು ಸಹಿತ ತುಂಬ ಇಷ್ಟವಾದದ್ದು. ಇದೆಲ್ಲದರ ಜೊತೆಗೇ ಬನ್ನಿ ವೃಕ್ಷ ಕೇಳಿದ್ದೇವೆ ನಾವು, ಹೌದಾ? ಬನ್ನಿ ಪತ್ರೆಯನ್ನು ಶಿವನಿಗೆ ಅರ್ಪಿಸೋದರ ಮೂಲಕ ನಾವು ಬಿಲ್ವ ಪತ್ರೆಯ ಹತ್ತರಷ್ಟು ಲಾಭ, ನೂರರಷ್ಟು ಲಾಭವನ್ನು ನಾವು ಪಡ್ಕೋಬೋದು. ಹೀಗೆ ಶಿವನಿಗೆ ತುಂಬ ಇಷ್ಟವಾದದ್ದು ಬನ್ನಿ ಪತ್ರೆ, ಬಿಲ್ ಪತ್ರೆ ಮತ್ತು ಬಿಳಿ ಎಕ್ಕದ ಗಿಡ, ಜೊತೆಗೆ ತುಂಬೆ ಹೂವು, ದತ್ತುರ ಕಾಯಿ, ದತ್ತುರ ಹೂವು. ಹೀಗೆ ಶಿವನಿಗೆ ಇಷ್ಟವಾದ ಹೂವು, ಪತ್ರೆ, ನೈವೇದ್ಯಗಳ ಮೂಲಕ ನಾವು ಶಿವನನ್ನು ಪೂಜೆ ಮಾಡಿ ಅದಕ್ಕೆ ಅದು ತಕ್ಕ ಹಾಗೆ ಅದಕ್ಕೆ ಯೋಗ್ಯವಾದ ಒಂದು ವಲ ವರವನ್ನು ನಾವೇನು ಮಾಡ್ಬೋದು, ಪ್ರಾಪ್ತಿಯನ್ನು ಮಾಡ್ಕೋಬಹುದು. ಇನ್ನು ಇದೇನು ತ್ರಿದಳ ಇದೆಯಲ್ಲ, ಇವು ಮೂರು ಮೂರು ದಳಗಳು ಒಂದೊಂದು ಒಂದು ಇದನ್ನು ನಮಗೇನು ಮಾಡ್ತಾವು, ಸೂಚಿಸ್ತಾವು, ಹೌದಾ? ತ್ರಿಶೂಲ ಇದೆ ಶಿವನ ಕೈಯಲ್ಲಿ, ಆ ತ್ರಿಶೂಲವನ್ನು ಇದು ಬಿಲ್ವಪತ್ರೆ ಸೂಚಿಸುತ್ತಾ. ತ್ರಿನೇತ್ರ ಅಂತ ಹೇಳ್ತೇವೆ ಶಿವನಿಗೆ, ಅದನ್ನು ಮೂರು ಕಣ್ಣುಗಳನ್ನು ಇದು ಸೂಚಿಸುತ್ತಾ, ಜೊತೆಗೆ ಸೃಷ್ಟಿ ಸೃಷ್ಟಿ ಸ್ಥಿತಿ ಲಯವನ್ನು ಇದು ಸೂಚಿಸುತ್ತಾ, ಹೌದಾ? ಹಾಗಾಗಿ ಈ ಸುಮಾರಷ್ಟು ಶಿವನಿಗೆ ಇಷ್ಟವಾದ ಸಂಕೇತಗಳನ್ನು ಈ ಬಿಲ್ವಪತ್ರೆ ನಮಗೇನು ಮಾಡುತ್ತೆ, ಇದು ಸೂಚಿಸುತ್ತಾ, ಹೌದಾ? ಈ ಬಿಲ್ವಪತ್ರೆ ಮೂರು ದಳ ದರ ದಳಗಳಲ್ಲಿ ತ್ರಿಮೂರ್ತಿಗಳು ಇದಾರಂತನೂ ನಾವು ನೋಡಿದ್ದೀವಿ, ಹೌದಾ? ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ತ್ರಿಮೂರ್ತಿಗಳು ತ್ರಿದಳದಲ್ಲಿ ಇದಾರ ಅನ್ನೋ ಒಂದು ನಂಬಿಕೆಯನ್ನು ಸಹ ಇದು ನಮಗೆ ಇದೆ.
ಬಿಲ್ವ ಪತ್ರೆಯ ಮೂರು ದಳಗಳಲ್ಲಿ ತ್ರಿಮೂರ್ತಿಗಳು ವಾಸವಿರುತ್ತಾರೆ. ಬಿಲ್ವಪತ್ರೆಯ ಎಲೆಗಳು ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಆದ ಮೂರು ಶಿವನ ರೂಪಗಳಿಗೆ ಸಂಕೇತ. ಬಿಲ್ವಪತ್ರೆಗೆ ಇರುವಂತಹ ತ್ರಿದಳ ರೂಪದ ಕಾರಣದಿಂದ ಇದನ್ನು ಸತ್ವ, ರಜ, ತಮೋಗುಣಗಳಿಗೆ ಸೃಷ್ಟಿ ಸ್ಥಿತಿ ಹಾಗೂ ಸೃಷ್ಟಿ ಸ್ಥಿತಿ ಹಾಗೂ ಲಯಕ್ಕೆ ಆಕಾರ, ಊಕಾರ ಹಾಗೂ ಮಕಾರ ಸಂಯೋಗವಾದ ಓಂಕಾರಕ್ಕೆ, ಶಿವನ ತ್ರಿನೇತ್ರಕ್ಕೆ ಹಾಗೂ ಶಿವನ ತ್ರಿಶೂಲಕ್ಕೆ ಪ್ರತಿರೂಪದಂತೆ. ಇಂದಿನ ವಿಡಿಯೋದಲ್ಲಿ ನಾವು ಶಿವನಿಗೆ, ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾದ ಹೂವು ಮತ್ತು ಪತ್ರೆಗಳ ಬಗ್ಗೆ ತಿಳಿದುಕೊಂಡ್ವಿ. ಬಿಲ್ವಾಷ್ಟಕದ ಕೆಲವೊಂದಿಷ್ಟು ಮಂತ್ರಗಳನ್ನು ತಿಳ್ಕೊಂಡಿದ್ದೀವಿ. ಒಂದು ನೂರ ಎಂಟು ಇದೆ ಅದು, ತ್ರಿದಳಂ ತ್ರಿಗುಣಾಕಾರಂ ಏನಿದೆಯಲ್ಲ ಒಂದು ನೂರ ಎಂಟು ಆ ಥರ ಸ್ಟಾಂಜ ನುಡಿಗಳು ಬರುತ್ತೆ, ಹೌದಾ? ಒಂದು ಅಥವಾ ಎರಡನ್ನಷ್ಟೇ ನಾನು ಹೇಳಿದ್ದೀನಿ. ಸಾಧ್ಯ ಆದ್ರೆ ನಿಜವಾಗ್ಲೂ ಶ್ರಾವಣ ಮಾಸ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಒಂದು ಮಾಸ. ಶ್ರಾವಣ ಮಾಸದ ಪ್ರಾರಂಭದಲ್ಲೇ ನಾನು ಇದನ್ನು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಕಾರಣಾಂತರಗಳಿಂದ ಆಗಿದ್ದಿಲ್ಲ. ಹಾಗಾಗಿ ಇವತ್ತು ಪ್ರಯತ್ನ ಮಾಡಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ನಾವು ಉಪವಾಸ, ಶಿವನ ಆರಾಧನೆಯನ್ನು ಮಾಡುವ ಮೂಲಕ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೋಬಹುದು. ಶಿವನಿಗೆ ಒಂದು ಮಂತ್ರ ಇದೆ ಅಂತ ಹೇಳಿದ್ರೆ, ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮೃತ್ಯುಂಜಯ ಮಹಾದೇವ ತ್ರಾಹಿ ಮಾಂ ಶರಣಾಗತ ಜನ್ಮ ಮೃತ್ಯು ಜರಾವ್ಯಾಧಿ ಪೀಡಿತಂ ಕರ್ಮ ಬಂಧನೇಹಿ. ಈಗ ನಾವು ವಿಷ್ಣು ಸಹಸ್ರನಾಮದಲ್ಲಿ ಪ್ರತಿ ಸಲ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಒಂದು ಮಂತ್ರ ಬರುತ್ತಲ್ಲಿ ವಿಷ್ಣು ಪುರಾಣದಲ್ಲಿ. ಈಗ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಒಂದು ಎಷ್ಟು ಪವಿತ್ರವಾದ ಮಂತ್ರ ಇದೆಯಲ್ಲ, ವಿಷ್ಣು ಪು ವಿಷ್ಣು ಸಹಸ್ರನಾಮನ ನಾವು ಪೂರ್ತಿ ಹೇಳೋಕ್ಕಾಗದೇ ಇದ್ದರೂ ಸಹಿತ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಒಂದೇ ಒಂದು ಮಂತ್ರ ಹೇಳೋದ್ರ ಮೂಲಕ ನಾವು ಇಡೀ ವಿಷ್ಣು ಸಹಸ್ರನಾಮದ ಫಲವನ್ನು ಯಾವ ರೀತಿ ಪಡ್ಕೋಬೋದಲ್ಲ, ಅದೇ ಥರ ಇವೆಲ್ಲ ಶಿವನಿಗೆ ಇಷ್ಟವಾದ ಎಲ್ಲ ಮಂತ್ರಗಳು ನಮಗೆ ಬರದೇ ಇದ್ದರೂ ಸಹಿತ ಶಿವಪುರಾಣದಲ್ಲಿ ಅತ್ಯಂತ ಶ್ರೇಷ್ಠವಾದ ಮಂತ್ರ ಅಂತ ಹೇಳಿದ್ರೆ ಶಿವಪುರಾಣದಲ್ಲಿ ಅತ್ಯಂತ ಶ್ರೇಷ್ಠವಾದ ಮಂತ್ರ ಶ್ರೀ ಶಿವಾಯ ನಮಸ್ತುಭ್ಯಂ, ಶ್ರೀ ಶಿವಾಯ ನಮಸ್ತುಭ್ಯಂ. ಯಾವುದೇ ಮಂತ್ರ ನಮಗೆ ಬಂದಿಲ್ಲ ಅಂತ ಹೇಳಿದರು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋದ್ರ ಮೂಲಕ ಅಥವಾ ಶ್ರೀ ಶಿವಾಯ ನಮಸ್ತುಭ್ಯಂ ಅನ್ನೋದ್ರ ಮೂಲಕ ಭಕ್ತಿಯ ಪ್ರಣಾಮಗಳನ್ನು ನಾವು ಪರಮೇಶ್ವರನಿಗೆ ಏನು ಮಾಡ್ಬೋದು, ಸಲ್ಲಿಸಬಹುದು. ಶಿವನಿಗೆ ಆಡಂಬರದ ಪೂಜೆ ಬೇಡ, ಹೌದಾ? ವಿಜೃಂಭಣೆ ಬೇಡ. ಶಿವನಿಗೆ ವಿಷ್ಣು ಅಲಂಕಾರ ಪ್ರಿಯ ಆದ್ರೆ ಶಿವ ಏನು ಅಭಿಷೇಕ ಮಾಡ್ತೇವಲ್ಲ, ಅಭಿಷೇಕ ಪ್ರಿಯ. ಒಂದು ಲೋಟ ನೀರು, ಒಂದು ಬಿಲ್ಪತ್ರೆ ದಳ, ಒಂದು ಲೋಟ ನೀರು ಜೊತೆಗೆ ಒಂದು ಬಿಲ್ಪತ್ರೆಯ ದಳದ ಮೂಲಕ ನಾವು ಶಿವನನ್ನು ಏನು ಮಾಡ್ಬೋದು, ಮೆಚ್ಚಿಸಬಹುದು, ಅವರ ಒಂದು ಆಶೀರ್ವಾದವನ್ನು ನಾವು ಪಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ತಿಳಿದ ಸ್ವಲ್ಪ ವಿಷಯವನ್ನು ನಾನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇಂದಿನ ವಿಡಿಯೋನ ನೀವೆಲ್ಲ ಇಷ್ಟಪಡ್ತೀರಿ ಅಂತ ಭಾವಿಸ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.